ಮಲೆನಾಡಿನ ಮಳೆಗಾಲ ನೋಡೋದಕ್ಕೆ ತುಂಬ ಚಂದ. ಅದರಲ್ಲೂ ಈ ಹವ್ಯಕರಲ್ಲಿ ಮಾಡುವಂತಹ ಮಳೆಗಾಲದ ವಿಶೇಷ ರೀತಿಯ ಅಡುಗೆಗಳಂತೂ ನೀವು ಒಂದು ಸಾರಿ ಊಟ ಮಾಡಿದರೆ ಪದೇ ಪದೇ ಮಳೆಗಾಲವಿಡೀ ಅದನ್ನೇ ಮಾಡಿಕೊಂಡು ಊಟ ಮಾಡ್ತೀರಾ. ಅಂಥ ರೆಸಿಪಿಗಳನ್ನು ನಾನಿವತ್ತು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ.
ಈಗ ನೋಡಿ ಫ್ರೆಂಡ್ಸ್, ನಾವು ತೋಟಕ್ಕೆ ಹೋಗ್ತಾ ಇದ್ದೀವಿ. ತೋಟದಲ್ಲಿ ಇವತ್ತು ಕನ್ನೆ ಕುಡಿನ ಹುಡುಕ್ಬೇಕು ಅಂತ ಹೊರಟಿದ್ದೀವಿ. ಆ್ಯಕ್ಚುಲಿ ಮಳೆ ಬಂದಾಗ ಕನ್ನೆ ಕುಡಿ ಕಟ್ನೆ ಮಾಡ್ಕೊಂಡು ಊಟ ಮಾಡೋದಕ್ಕೆ ತುಂಬ ಚೆನ್ನಾಗಾಗಿರುತ್ತೆ. ಸೊ ಕನ್ನೆ ಕುಡಿನ ಕೊಯ್ಕೊಳ್ಳೋಣವಾ? ಆ್ಯಕ್ಚುಲಿ ಕನ್ನೆ ಕುಡಿಯಲ್ಲಿ ಚಟ್ನಿ ಮಾಡ್ಬೋದು, ತಂಬಳಿ ಮಾಡ್ಬೋದು, ಮತ್ತು ಇದರಿಂದ ಕಟ್ನೆ ಅಂತ ಮಾಡ್ತೀವಿ ನಾವು, ತುಂಬ ಚೆನ್ನಾಗಾಗತ್ತೆ ಅದು. ಸೊ ಇವತ್ತು ನಾನು ನಿಮಗೆ ಕಟ್ನೆನ ಮಾಡಿ ತೋರಿಸ್ತಾ ಇದ್ದೀನಿ. ಅದಕ್ಕಿಂತ ಮೊದಲು ಕನ್ನೆ ಕುಡಿನ ಕೊಯ್ಕೊಂಡು ಹೋಗೋಣವಾ? ಈಗ ನೋಡಿ ಫ್ರೆಂಡ್ಸ್, ನಾವು ಕನ್ನೆ ಕುಡಿನ ಕೊಯ್ಕೊಂಡು ಬಂದಿದ್ದೀವಿ. ಕನ್ನೆ ಕುಡಿಯಿಂದ ಇವತ್ತು ನಾನು ನಿಮಗೆ ತುಂಬ ಟೇಸ್ಟಿಯಾಗಿರುವಂಥ ಕಟ್ನೆನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಕಟ್ನೆ ತುಂಬ ರೀತಿಯಲ್ಲಿ ನಮಗೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಸೊ ಅದೆಲ್ಲ ಏನೇನು ಅಂತ ಕಟ್ನೆ ಮಾಡ್ತಾ ಮಾಡ್ತಾ ನಾವು ತಿಳ್ಕೊಳ್ಳೋಣವಾ? ಸ್ಟಾರ್ಟ್ ಮಾಡೋಣವಾ? ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ.
ಆ್ಯಕ್ಚುಲಿ ನಾವು ಕನ್ನೆಕುಡಿನ ಕೊಯ್ಕೊಂಡು ಬಂದು ಅದನ್ನು ಚೆನ್ನಾಗಿ ಸೋಸ್ಕೊಂಡು ಈ ರೀತಿ ಅದನ್ನು ಒಂದು ಬಾಳೆ ಎಲೆಯಲ್ಲಿ ಸುತ್ತಿ ಒಂದು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ನಾವು ಇದನ್ನು ಫಿಫ್ಟೀನ್ ಟು ಟ್ವೆಂಟಿ ಡೇಸ್ವರೆಗೆ ಫ್ರೆಶ್ ಆಗಿ ಇದೇ ಈ ರೀತಿಯೇ ಇಟ್ಕೊಳ್ಬೋದು. ಮತ್ತು ನೋಡಿ, ಇದಕ್ಕೆ ಸ ಕನ್ನೆಕುಡಿಗೆ Sorle kudi ಮತ್ತು ಕಬ್ಸಲೆ ಕುಡಿ, ಸುರುಳಿ ಕುಡಿ ಅಂತೆಲ್ಲ ಕರೀತಾರೆ, ಬೇರೆ ಬೇರೆ ರೀತಿ ಹೆಸರಲ್ಲಿ ಕರೀತಾರೆ. ಈಗ ಫಸ್ಟ್ ನೋಡಿ, ನಾನು ಈ ಕನ್ನೆಕುಡಿಯಲ್ಲಿ ಈ ದಂಟಿನ ಪಾರ್ಟ್ ಏನಿದೆ ಅಲ್ವಾ, ಅದನ್ನೆಲ್ಲ ತೆಗ್ಕೊಂಡು ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಕುಡಿ ಏನು ತೆಳುವಾಗಿರುವಂಥ ಕುಡಿ ಇರುತ್ತೆ ಅಲ್ವಾ, ಅದನ್ನು ಹಾಕ್ತೀನಿ. ಯಾಕಂದರೆ ಹೆಸರೇ ಕನ್ನೆ ಕುಡಿ ಅಲ್ವಾ, ಸೊ ಕುಡಿ ಹಾಕಿದ್ರೇನೆ ಇದ್ರ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಹಾಗೆ ನೋಡಿ, ಇದನ್ನು ದಂಟೆಲ್ಲ ತೆಗೆದ್ಬಿಟ್ಟು ಚೆನ್ನಾಗಿ ಈ ರೀತಿ ತೊಳ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನು ಬಾಣಂತಿಯರು ತುಂಬಾ ಉಪಯೋಗಿಸ್ಕೊಳ್ತಾರೆ ನಮ್ಮ ಸಿರ್ಸಿ ಕಡೆ, ಅದರಲ್ಲೂ ಮಲೆನಾಡು ಕಡೆ. ಹಾಗೆ ನೋಡಿ, ಸ್ಟೋನ್ ಮಾಡಿಕೊಂಡು ನಾನೊಂದು ಬಂಡಿನ ಇಟ್ಕೊಂಡಿದ್ದೀನಿ. ಅದಕ್ಕೀಗ ಎರಡರಿಂದ ಮೂರು ಚಮಚದಷ್ಟು ಕೊಬ್ಬರಿ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ.
ಹಾಗೆ ಇದಕ್ಕೆ ನಾನೀಗ ಹತ್ತರಿಂದ ಹನ್ನೆರಡು ಬೋಳ್ಕಾಳು ಅಂದರೆ ವೈಟ್ ಪೆಪ್ಪರನ್ನು ತೊಗೊಂಡಿದ್ದೀನಿ. ನೀವು ಬ್ಲ್ಯಾಕ್ ಪೆಪ್ಪರ್ ಇದ್ದರೆ ಅದನ್ನು ಕೂಡ ತೊಗೊಳ್ಬೋದು. ಹಾಗೆ ಒಂದು ಚಮಚ ಆಗುವಷ್ಟು ಇದಕ್ಕೆ ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಆ್ಯಕ್ಚುಲಿ ಮಲೆನಾಡು ಕಡೆ ಬಾಣಂತಿಯರಿಗೆ ಇದನ್ನು ಫಸ್ಟ್ ತ್ರೀ ಮಂತ್ಸ್ ಆಗೋ ತನಕ ಮಧ್ಯಾಹ್ನ ಊಟ ಮಾಡುವಾಗ ಒಂದು ಐದು ತುತ್ತು ಇದರ ಗಟ್ಟಿ ಕಟ್ನೆ ಅಂತ ಮಾಡಿಟ್ಕೋತಾರೆ. ನಿಮ್ಗೆ ಯಾರಿಗಾದರೂ recipe ಬೇಕು ಅಂದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಗಟ್ಟಿ ಕಟ್ನೆನ ಮಾಡಿಟ್ಕೊಂಡು ಅದಕ್ಕೆ ತುಪ್ಪ ಹಾಕ್ಕೊಂಡು ಫಸ್ಟ್ ಊಟ ಮಾಡ್ತಾರೆ ಫ್ರೆಂಡ್ಸ್. ಇದು ಬಾಣಂತಿಯರಿಗೆ ತುಂಬಾ ಒಳ್ಳೆಯದು. ಈ ರೀತಿ ನೋಡಿ ಸೊಪ್ಪನ್ನು ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಕಲರೆಲ್ಲ ಚೇಂಜ್ ಆಗಿ ಇದು ಸ್ವಲ್ಪ ನೋಡಿ ಬ್ರೌನ್ ಕಲರ್ ಆಗುತ್ತೆ ಅಲ್ವಾ, ಅಷ್ಟರವರೆಗೆ ಫ್ರೈ ಮಾಡ್ಕೊಳ್ಳಿ. ಹಾಗೆ ನಾಲ್ಕರಿಂದ ಐದು ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ. ಲಾಸ್ಟಲ್ಲಿ ಒಂದು ಎರಡು ನಿಮಿಷ ಹಾಕಿ ಈ ರೀತಿ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಚೆನ್ನಾಗಿ ಈ ರೀತಿ ಫ್ರೈ ಮಾಡ್ಕೊಳ್ಬೇಕು. ಸಾಮಾನ್ಯವಾಗಿ ಇದು ಮಳೆಗಾಲದಲ್ಲಿ ಮನೆ ಹಿತ್ತಲಿನಲ್ಲಿ ಮತ್ತು ಹೊಳೆ ಅಂಚಲ್ಲಿ, ಕೆರೆ ಅಂಚಲ್ಲಿ ಎಲ್ಲ ಇದು ಬೆಳ್ಕೊಂಡಿರುತ್ತೆ. ಮತ್ತೆ ನೋಡಿ ಈಗ ಸ್ಟವ್ ಆಫ್ ಮಾಡಿಕೊಂಡು ಅದನ್ನು ತಣ್ಣಗಾಗೋದಕ್ಕೆ ಇಟ್ಕೊಂಡಿದ್ದೀನಿ. ಫುಲ್ ತಣ್ಣಗಾದ್ಮೇಲೆ ನೋಡಿ ಒಂದು ಮಿಕ್ಸರ್ ಜಾರ್ಗೆ ನಾನು ಒಂದು ಕಪ್ ಆಗುವಷ್ಟು ಹಸಿ ಕೊಬ್ಬರಿ ತುರಿನ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಕಪ್ನಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಈಗ ಏನು ಫ್ರೈ ಮಾಡ್ಕೊಂಡಿದ್ದೀವಿ ಅಲ್ವಾ, ಈ ಕನ್ನೆಕುಡಿ ಎಲೆನ ಮತ್ತು ಬೆಳ್ಳುಳ್ಳಿ ಇದರೆಲ್ಲ ಸಮೇತವಾಗಿ ಹಾಕ್ಕೊಳ್ತಾ ಇದ್ದೀನಿ. ಇದು ಮಾಡೋದು ಕೂಡ ತುಂಬ ಸುಲಭ. ಈಗ ನೋಡಿ ಇದನ್ನು ಮಿಕ್ಸರ್ಗೆ ಹಾಕಿ ನೈಸಾಗಿ ರುಬ್ಕೊಂಡು ಬರ್ತಾ ಇದ್ದೀನಿ. ಹಾಗೆ ನಾನು ಈಗೇನು ಫ್ರೈ ಮಾಡ್ಕೊಂಡಿದ್ದೀವಿ ಅಲ್ವಾ, ಅದೇ ಬಂಡಿಗೆನೆ ಈ ರುಬ್ಕೊಂಡಿರೋ ಮಿಶ್ರಣವನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಅಷ್ಟೇ ನೀವು ಒಂದು ಸ್ವಲ್ಪ ದಿನದವರೆಗೆ ಇಟ್ಕೊಂಡು ಕೂಡ ಊಟ ಮಾಡ್ಬೋದು. ಹಾಗೆ ಅದೇ ಮಿಕ್ಸರ್ ಜಾರ್ಗೆ ಪುನಃ ಒಂದು ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಹಾಗೆ ಒಂದು ಗ್ಲಾಸ್ನಷ್ಟು ಪುನಃ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಯಾವ ರೀತಿ ಕನ್ಸಿಸ್ಟೆನ್ಸಿ ಬೇಕು ಅಂತ ನೋಡಿಕೊಂಡು ಆ ಹದಕ್ಕೆ ನೀರನ್ನು ಆ್ಯಡ್ ಮಾಡ್ಕೊಳ್ಳಿ. ಗಟ್ಟಿಯಾಗಿ ಕೂಡ ಮಾಡ್ಕೊಳ್ಬೋದು. ಹಾಗೆ ಸ್ಟವ್ ಆನ್ ಮಾಡಿಕೊಂಡು ಇದನ್ನು ಚೆನ್ನಾಗಿ ಒಂದ್ಸರಿ ನೀರು ಈ ಮಿಶ್ರಣ ಎಲ್ಲ ಮಿಕ್ಸ್ ಮಾಡಿಕೊಂಡು ಇದನ್ನು ಮಗುಚ್ಕೊಳ್ತಾ ಇರಬೇಕು. ಇದು ಚೆನ್ನಾಗಿ ಬಾಯ್ಲ್ ಆಗೋದಕ್ಕೆ ಇಟ್ಕೊಳ್ಬೇಕು. ಆ್ಯಕ್ಚುಲಿ ಇದು ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಫ್ರೆಂಡ್ಸ್. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಈಗ ನಾನು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ನೋಡಿ ಮನೆಯಲ್ಲೇ ಬೆಳೆದಿರುವಂಥ ಲಿಂಬು, ಅಂದರೆ ಇದಕ್ಕೆ ನಾವು ಪಾನ್ಕ ಲಿಂಬು ಅಂತ ಹೇಳ್ತೀವಿ. ಸೊ ನಾರ್ಮಲ್ ಲಿಂಬು ಕೂಡ ನೀವು ಹಾಕ್ಕೊಳ್ಬೋದು. ಫುಲ್ ಒಂದು ಲಿಂಬುನ ರಸನ ಹಾಕ್ಕೊಂಡಿದ್ದೀನಿ ನಾನು. ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು. ಮತ್ತು ನೋಡಿ ಮಲೆನಾಡಿನ ಮಳೆಗಾಲದ ಅಡುಗೆಗಳಾಗಿರುವಂತಹ ಕೆಸುವಿನ ಎಲೆಯಿಂದ ಮಾಡುವಂತಹ ಒಂದು ಬೆಸ್ಟ್ ಕರ್ಕ್ಲಿ recipe ಯನ್ನು ಕೂಡ ತೋರಿಸ್ಕೊಟ್ಟಿದ್ದೀನಿ. ಗೋಳಿ ಸೊಪ್ಪಿನ ಕರ್ಕ್ಲಿ ಕೂಡ ತೋರಿಸ್ಕೊಟ್ಟಿದ್ದೀನಿ. ಹಾಗೆ ಕೆಸುವಿನ ಎಲೆಯಿಂದ ಮಾಡುವಂತಹ ಪತ್ರೊಡೆಗಳನ್ನು ತೋರಿಸ್ಕೊಟ್ಟಿದ್ದೀನಿ. ಇದೆಲ್ಲ ಮಳೆಗಾಲದಲ್ಲಿ ಬಿಸಿ ಬಿಸಿಯಾಗಿ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ಮಳೆಗಾಲದ ಅಡುಗೆಗಳನ್ನು ಕೂಡ ನೀವು ನೋಡ್ಕೊಳ್ಬೋದು.
ಜಾಸ್ತಿ ಇದನ್ನು ಮಲೆನಾಡಲ್ಲಿ ಮಳೆಗಾಲದಲ್ಲಿ ಮಾಡ್ಕೊಳ್ತಾರೆ. ಬಿಸಿ ಬಿಸಿ ಅನ್ನದ ಜೊತೆ ಹಾಕ್ಕೊಂಡು ಊಟ ಮಾಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ತುಪ್ಪನೂ ಕೂಡ ಜೊತೆಗೆ ಹಾಕ್ಕೊಳ್ಬೇಕು. ಮತ್ತು ನೋಡಿ, ಈಗ ಇದಕ್ಕೊಂದು ಒಗ್ಗರಣೆನ ರೆಡಿ ಮಾಡ್ಕೊಳ್ಳೋಣ. ಆ ಕಡೆಗೆ ಇದನ್ನು ಬಾಯ್ಲ್ ಆಗೋದಕ್ಕೆ ಇಟ್ಕೊಂಡಿದ್ದೀನಿ. ಸ್ಟವ್ ಆನ್ ಮಾಡಿಬಿಟ್ಟು ಒಂದು ಚಿಕ್ಕ ಪ್ಯಾನನ್ನು ಇಟ್ಕೊಂಡು ಇದಕ್ಕೆ ಈಗ ನಾನು ಎರಡು ಚಮಚದಷ್ಟು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಇರಲಿಲ್ಲ ಅಂತಾದರೆ ನೀವು ಎಣ್ಣೆನಾದರೂ ಯೂಸ್ ಮಾಡ್ಕೊಳ್ಬೋದು, ಬಟ್ ತುಪ್ಪ ಚೆನ್ನಾಗಿರುತ್ತೆ. ಹಾಗೆ ಅರ್ಧ ಚಮಚದಷ್ಟು ನಾನು ಸಾಸಿವೆನ ಹಾಕ್ಕೊಂಡಿದ್ದೀನಿ. ನಾನು ಮನೆಯಲ್ಲೇ ಮಾಡ್ಕೊಂಡಿರುವಂಥ ತುಪ್ಪನ ಹಾಕಿದ್ದೀನಿ. ಹಾಗೆ ಅರ್ಧ ಚಮಚದಷ್ಟು ಜೀರಿಗೆನ ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಒಣ ಮೆಣಸನ್ನು ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಹಸಿಮೆಣಸೇನು ಹಾಕಲ್ಲ. ಹಾಗೆ ಏಳರಿಂದ ಎಂಟು ಬೆಳ್ಳುಳ್ಳಿನ ಜಜ್ಕೊಂಡು ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಈಗ ನೋಡಿ, ಮತ್ತೆ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಆ್ಯಕ್ಚುಲಿ ಈಗಾಗಲೇ ನಾನು ಮನೆಯಲ್ಲೇ ನಾವು ತುಪ್ಪನ ಹರಳು ಹರಳಾಗಿರುವಂಥ ತುಪ್ಪ ಹೇಗೆ ಮಾಡ್ಕೊಳ್ಬೇಕು ಹೇಳುವಂಥ ವೀಡಿಯೋವನ್ನು ಕೂಡ ಪೋಸ್ಟ್ ಮಾಡಿದ್ದೀನಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು, ವ್ಲಾಗ್ಸ್ಗಳು, ರೆಸಿಪಿಗಳನ್ನೆಲ್ಲ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಮತ್ತು ನೋಡಿ, ಈ ಕಡೆ ಒಂದು ಬಂಡಿಯಲ್ಲಿ ಇದು ಚೆನ್ನಾಗಿ ಬಾಯ್ಲ್ ಆಗ್ತಾ ಇದೆ ಅಲ್ವಾ, ಅದಕ್ಕೇ ಈ ರೆಡಿ ಮಾಡ್ಕೊಂಡಿರೋಂಥ ಒಗ್ಗರಣೆನ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಪುನಃ ಇದನ್ನು ಇನ್ನೂ ಒಂದು ಐದು ನಿಮಿಷ ಬಾಯ್ಲ್ ಆಗೋದಕ್ಕೆ ಇಡಬೇಕು. ಇದನ್ನು ನೀವು ಒಂದು ವಾರದವರೆಗೆ ಕೂಡ ಇಟ್ಕೊಂಡು ಊಟ ಮಾಡ್ಬೋದು. ಸೊ ಅದು ನೀವು ಈ ರೀತಿ ಬಾಯ್ಲ್ ಮಾಡ್ತಾ ಮಾಡ್ತಾ ಹೋದಂಗೆ ಅದು ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತೆ. ಸೊ ನಿಮಗೆ ಯಾವ ರೀತಿ ಕನ್ಸಿಸ್ಟೆನ್ಸಿ ಬೇಕು ಅಂತ ನೋಡಿಕೊಂಡು ಆ ರೀತಿ ಅದಕ್ಕೆ ನೀವು ಇದನ್ನು ಬಾಯ್ಲ್ ಮಾಡಿಕೊಂಡು ಸ್ಟವ್ ಆಫ್ ಮಾಡ್ಕೊಳ್ಬೇಕು. ಮತ್ತು ಇದೇ ಕನ್ನೆಕುಡಿಯಲ್ಲಿ ನಾವು ತಂಬಳಿ ಮಾಡ್ಬೋದು, ಚಟ್ನಿ ಮಾಡ್ಬೋದು. ಸೊ ನಿಮಗೂ ಯಾರಿಗಾದರೂ ಯಾವುದಾದ್ರೂ recipe ಬೇಕು ಅಂದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ, ಖಂಡಿತ ನಾನು ನಿಮಗೆ ಆ recipe ಯನ್ನು ಕೂಡ ತೋರಿಸ್ಕೊಡ್ತೀನಿ.
ಸೊ ಫ್ರೆಂಡ್ಸ್, ಇವತ್ತಿನ ಈ ಮಳೆಗಾಲದ ಅಡುಗೆಯಲ್ಲಿ ಒಂದಾಗಿರುವಂತಹ ಕನ್ನೆಕುಡಿ ಕಟ್ನೆ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ take care. Thank you for watching.